ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಇವತ್ತಿನ ಈರುಳ್ಳಿ ಬೆಲೆಗಳ ವಿವರಗಳನ್ನು ನೋಡ್ತಿದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಮೂವತ್ತು ಏಪ್ರಿಲ್ ಇಪ್ಪತ್ತಿಪ್ಪತ್ತ್ನಾಲ್ಕು, ಕರ್ನಾಟಕ ಕೃಷಿ ಮಾರುಕಟ್ಟೆಯ ಈರುಳ್ಳಿ ಬೆಲೆಗಳ ವಿವರಗಳು. ಉಡುಪಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಚಿಂತಾಮಣಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹದಿನೆಂಟುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ. ಚಿಕ್ಕಮಗಳೂರು ಮಾರುಕಟ್ಟೆಯಲ್ಲಿ ಇತರೆ ಈರುಳ್ಳಿ ಕಡಿಮೆ ಬೆಲೆ ಹದಿನೆಂಟುನೂರ ಅರವತ್ತೊಂದು, ಹೆಚ್ಚಿನ ಬೆಲೆ ಎರಡು ಸಾವಿರ ಅರವತ್ತೊಂದು, ಮಧ್ಯಸ್ಥ ಬೆಲೆ ಒಂದು ಸಾವಿರ ಒಂಬೈನೂರ ಅರವತ್ತೊಂದು. ದಾವಣಗೆರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಐದುನೂರು ರೂಪಾಯಿ, ಹೆಚ್ಚಿನ ಬೆಲೆ ಹದಿನೆಂಟುನೂರ ಐವತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹದಿನೇಳು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರದ ನೂರು, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ಇನ್ನು ಬೆಂಗಳೂರು ಮಾರುಕಟ್ಟೆಯಲ್ಲಿ ಪೂನಾ ವೆರೈಟಿ ಈರುಳ್ಳಿ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಒಂದು ಸಾವಿರ ರೂಪಾಯಿ, ಹೆಚ್ಚಿನ ಬೆಲೆ ಎರಡು ಸಾವಿರ ನೂರು, ಮಧ್ಯಸ್ಥ ಬೆಲೆ ಹದಿನೇಳು ನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಬೆಂಗಳೂರು ಸಣ್ಣ ಈರುಳ್ಳಿ ಬಂದು ಕಡಿಮೆ ಬೆಲೆ ಐದು ನೂರು, ಹೆಚ್ಚಿನ ಬೆಲೆ ಹನ್ನೆರಡು ನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಏಳುನೂರು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಹನ್ನೆರಡು ನೂರು, ಹೆಚ್ಚಿನ ಬೆಲೆ ಹದಿನೇಳು ನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಹದಿನೈದು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೇಳು ನೂರು. ರಾಯಚೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಬಂದು ನಾನ್ನೂರ ಎಪ್ಪತ್ತೈದು ರೂಪಾಯಿ, ಹೆಚ್ಚಿನ ಬೆಲೆ ಹದಿನೈದು ನೂರ ತೊಂಬತ್ತಾರು, ಮಧ್ಯಸ್ಥ ಬೆಲೆ ಎಂಟುನೂರು. ಶಿವಮೊಗ್ಗ ಮಾರ್ಕೆಟಲ್ಲಿ ಈರುಳ್ಳಿ ಇಲ್ಲಿ ಬಂದು ಒಂದು ಕೆ ಜಿಗೆ ಕಡಿಮೆ ಬೆಲೆ ಹದಿನಾರು ರೂಪಾಯಿ, ಹೆಚ್ಚಿನ ಬೆಲೆ ಎರಡು ಸ ಇಪ್ಪತ್ತ್ನಾಲ್ಕು, ಮಧ್ಯಸ್ಥ ಬೆಲೆ ಇಪ್ಪತ್ತು. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ತೆಲಗಿ ವೆರೈಟಿ ಈರುಳ್ಳಿ ಕಡಿಮೆ ಬೆಲೆ ಒಂದು ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಇನ್ನೂರ ಐವತ್ತು, ಹೆಚ್ಚಿನ ಬೆಲೆ ಹದಿನೈದು ನೂರು, ಮಧ್ಯಸ್ಥ ಬೆಲೆ ಏಳುನೂರು. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಒಂದು ಸಾವಿರ. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಬಂದು ಒಂದು ಕ್ವಿಂಟಲಿಗೆ ನೂರ ಐವತ್ತು ರೂಪಾಯಿ, ಹೆಚ್ಚಿನ ಬೆಲೆ ಹದಿನೈದು ನೂರ ಮೂವತ್ತು, ಇನ್ನು ಮಧ್ಯಸ್ಥ ಬೆಲೆ ಬಂದು ಏಳುನೂರ ಇಪ್ಪತ್ತು. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ಈರುಳ್ಳಿ ಬೆಲೆಗಳ ವಿವರಗಳು. ಇಲ್ಲಿ ಅತ್ಯಧಿಕವಾಗಿ ಎರಡೂವರೆ ಸಾವಿರವರೆಗೂ ಈರುಳ್ಳಿ ಬೆಲೆ ಎಂಬುದು ಹೋಗ್ತಾ ಇದೆ. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.